ಇವರೆಲ್ಲರೂ ಸೇರಿ ರಾಜ್ಯಕ್ಕಾಗಿ ಇವತ್ತು ಪಾದಯಾತ್ರೆ ಮಾಡಿದ್ರೆ ಅದಕ್ಕೆ ಒಂದು ಒಳ್ಳೆ ಶಕ್ತಿ ಬರ್ತಾ ಇತ್ತು. ಇದು ವೈಯಕ್ತಿಕವಾದಂಥ ದ್ವೇಷಕ್ಕೆ, ಸಿದ್ದರಾಮಯ್ಯನ ಮೇಲೆ ದ್ವೇಷಕ್ಕೆ, ಇದೊಂದು ದ್ವೇಷದ ದಳ್ಳೂರಿಯಾಗಿದೆ ಹೊರತು ನಮ್ಮ ರಾಜ್ಯದ ಬೆಳವಣಿಗೆ ಬಗ್ಗೆ ಇವರು ಯಾರು ಚಿಂತನೆ ಮಾಡಲಿಲ್ಲ. ನಿಜವಾಗ್ಲೂ ಇದು ಅತ್ಯಂತ ನೋವು. ಮತ್ತು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲರೂ ಒಂದಲ್ಲ ಒಂದ್ ರೀತಿಯಲ್ಲಿ ದರೋಡೆ ಮಾಡಿರೋರೆ. ಈ ರಾಜ್ಯಕ್ಕೆ ಅವರ ಸಮಗ್ರವಾಗಿ ಒಂದು ಇಪ್ಪತ್ತೈದು ವರ್ಷದ ಇವರ ಆಡಳಿತಗಳನ್ನೆಲ್ಲ ತನಿಖೆ ಮಾಡಿದ್ರೆ ಇವರಿವ್ರ ಕಾಲದಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಾ ಇದೆ. ನಾವು ಕೇಂದ್ರದ ವಿರುದ್ಧ ಇನ್ನೂ ಭಾರಿ ಹೋರಾಟ ಮಾಡೋದಕ್ಕೆ ನಾವೆಲ್ಲರೂ ತಯಾರಿದ್ದೇವೆ. ಹೋರಾಟ ಭಾರಿ ಮಾಡ್ತೇವೆ. ಈಗ ನಾವು ನಮಗೆ ಈ ಒಂದು ರಸ್ತೆಯಲ್ಲಿ ಬಸ್ಸುಗಳನ್ನ ತಡೆಯುವ ಮೂಲಕ ನಾವು ಚಳವಳಿಯನ್ನ ಆರಂಭ ಮಾಡ್ತೇವೆ. ಕತ್ತೆಯನ್ನು ಎದುರಿಸಿ ಪೊಲೀಸ್ನವರು ಎತ್ತ ಹೋಗಿತ್ತವೋ ಗೊತ್ತೇ ಇಲ್ಲ. ಕತ್ತೆ ಮಾಲೀಕ ಪಾಪ ಫೋನ್ ಮಾಡ್ತಾವನೆ, ನಮ್ ಕತ್ತೆ ಎಲ್ಲೋಯ್ತು ಸರ್, ಎಲ್ಲೋಯ್ತು ಅಂತ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಸುಮಾರು ಐದು ದಶಕಗಳಿಂದ ಸಾವಿರಾರು ಕತ್ತೆಗಳ ಮೆರವಣಿಗೆ ಮಾಡಿದ್ದೇನೆ. ಇವತ್ತಂತ ಪರಿಸ್ಥಿತಿ ನಮ್ಗೆಂದೂ ಆಗಿರಲಿಲ್ಲ. ಈ ಪೊಲೀಸ್ ನೋಡಿ ದಿಕ್ಕೆಟ್ಟು ಹೋಗ್ಬಿಟ್ಟಿರೋವು ಕತ್ತೆಗಳು. ಆ ದೃಷ್ಟಿಯಿಂದ ನಾವು ರಾಜ್ಯಕ್ಕಾಗಿ ಹೋರಾಟ ನಿರಂತರವಾಗಿ ಪ್ರತಿದಿನ ಹೋರಾಟವನ್ನ ಮಾಡ್ತೇವೆ. ಹೋರಾಟಕ್ಕಾಗಿ ನಾವು ತಯಾರಿದ್ದೇವೆ.
ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು. ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ. ಸರ್ಕಾರದ ಮಲತಾಯಿ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ. ಸರ್ಕಾರದ ಮಲತಾಯಿ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ. ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು. ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು. ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು. ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಜಾರಿ ಆಗಲೇಬೇಕು. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.